ಚನ್ನರಾಯಪಟ್ಟಣ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಸೌಹಾರ್ದಯುತ ಕ್ರಿಕೆಟ್ ಪಂದ್ಯಾವಳಿಯ ಟ್ರೋಫಿ ಮತ್ತು ವಿವಿಧ ತಂಡಗಳ ಜರ್ಸಿಗಳ ಅನಾವರಣ ಕಾರ್ಯಕ್ರಮ ನಡೆಯಿತು. ಇದೇ ಸಂದರ್ಭದಲ್ಲಿ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ Siddaraju, taluk panchayat EO Harish, BO Deepa, RFO Kalandar, PSI Santosh, GESCOM Harish, ಕಂದಾಯ ಇಲಾಖೆಯ ಶಿರಸ್ತೆದಾರ್ ಪವನ್ ಕುಮಾರ್, ವಕೀಲರ ಸಂಘದ ಅಧ್ಯಕ್ಷರಾದ ಸುಂದರ್ ರಾಜ್, ಕೆಎನ್ಎಫ್ ಅಧಿಕಾರಿ ಪ್ರಸನ್ನ, ಪುರಸಭಾ ಅಧಿಕಾರಿ ರಾಜು, ಎವನ್ sports ಅಕಾಡೆಮಿಯ ರಂಗನಾಥ್, ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಸಿದ್ದರಾಜು, ಪ್ರಧಾನ ಕಾರ್ಯದರ್ಶಿ ನಟೇಶ್, ಕಾರ್ಯದರ್ಶಿ ಶ್ಯಾಮಸುಂದರ್ ಕೆ ಅಣ್ಣೇನಹಳ್ಳಿ, ಪತ್ರಕರ್ತರ ಸಂಘದ ನಿರ್ದೇಶಕ ಚಂದ್ರು ಸೇರಿದಂತೆ ಇತರರು ಹಾಜರಿದ್ದರು.
ಈ ಕಾರ್ಯಕ್ರಮಕ್ಕೆ ಬಂದಿರುವ ತಮ್ಮೆಲ್ಲರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸಲಿದ್ದಾರೆ ನಮ್ಮ ಸಂಘದ ಸದಸ್ಯರಾದಂಥ ಶ್ರೀಯುತ ಶ್ಯಾಮ್ ಸುಂದರ್ ಅವರು.
ಪಟ್ಟಣ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ಚನ್ನರಾಯಪಟ್ಟಣ ತಾಲೂಕಿನ ಸರ್ಕಾರಿ ವಿವಿಧ ಇಲಾಖೆಯ ಸಹಭಾಗಿತ್ವದಲ್ಲಿ ಪ್ರತಿ ವರ್ಷವೂ ಸಹ ನಾವು ಕ್ರಿಕೆಟ್ ಪಂದ್ಯಾವಳಿಯನ್ನು ಏರ್ಪಡಿಸುತ್ತಾ ಬಂದಿದ್ದು, ಪ್ರಸಕ್ತ ವರ್ಷ 2024ನೇ ಸಾಲಿನ ಕ್ರಿಕೆಟ್ ಪಂದ್ಯಾವಳಿಯ ಟ್ರೋಫಿ ಅನಾವರಣ ಹಾಗೂ ಸಮವಸ್ತ್ರ ಅನಾವರಣ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆಗಮಿಸಿರುವ ಹೃತ್ಪೂರ್ವಕ ಸ್ವಾಗತ. ವೇದಿಕೆ ಮೇಲಿರುವಂತಹ ತಾಲೂಕು ಕಾರ್ಯನಿರ್ವಹಣಾಧಿಕಾರಿಗಳಂತ ಹರೀಶ್ ಅವರಿಗೆ ತಾಲೂಕು ಪತ್ರಕರ್ತರ ಸಂಘ ಹಾಗೂ ಎಲ್ಲ ತಂಡಗಳ ಪರವಾಗಿ ಹೃದಯಪೂರ್ವಕವಾಗಿ ಅವರನ್ನು ಸ್ವಾಗತಿಸುತ್ತೇನೆ. ಅದೇ ರೀತಿ ಶಿಕ್ಷಣ ಇಲಾಖೆಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ದೀಪಾ ಮೇಡಮ್ ಅವರಿದ್ದಾರೆ, ಅವ್ರಿಗೂ ಸಹ ಹೃದಯಪೂರ್ವಕವಾದ ಸ್ವಾಗತವನ್ನು ಕೊಡ್ತೇನೆ. ಹಾಗೆ ಪೊಲೀಸ್ ಇಲಾಖೆಯಂತ ನಮ್ಮ ನಗರ ಪೊಲೀಸ್ ಠಾಣೆ PSI Santosh sir ಇದ್ದಾರೆ, ಅವ್ರಿಗೂ ಸಹ ಹೃದಯಪೂರ್ವಕವಾದ ಸ್ವಾಗತವನ್ನು ಕೊಡುತ್ತೇನೆ. ಹಾಗೆ ಅರಣ್ಯ ಇಲಾಖೆಯ ACF Kalandar sir ವೇದಿಕೆ ಮೇಲಿದ್ದಾರೆ, ಅವ್ರಿಗೂ ಸಹ ಹೃದಯಪೂರ್ವಕವಾದ ಸ್ವಾಗತವನ್ನು ಕೊಡ್ತೇನೆ. ಹಾಗೆ ವಕೀಲರ ಸಂಘದ ಅಧ್ಯಕ್ಷರಾದ ಸುಂದರರಾಜ್ ಅವರಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತೇನೆ. ಕಂದಾಯ ಇಲಾಖೆಯ ಶಿರಸ್ತದಾರರಾದ ಪವನ್ ಅವರು ವೇದಿಕೆ ಮೇಲಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತೇನೆ. ಹಾಗೆ ನಮ್ಮ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಸಿದ್ದರಾಜ್ ಅವರು ಸಹ ವೇದಿಕೆ ಮೇಲಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತೇನೆ. ಹಾಗೆ ಪುರಸಭೆ ವತಿಯಿಂದಲೂ ಸಹ ಮುಖ್ಯಾಧಿಕಾರಿಗಳು ಬರಬೇಕಿತ್ತು, ಅವ್ರು ಬಂದಿಲ್ಲ, ರಾಜು ಅವರಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತೇನೆ. ಮತ್ತೆ ನಮ್ಮ KMF ಕಡೆಯಿಂದ ಕ್ರಿಕೆಟ್ಗೆ A1 sports ಕ್ಲಬ್ನ ಮಾಲೀಕರಾದಂಥ ರಂಗನಾಥ್ ಅವರು ಸಹ ಇದ್ದಾರೆ, ಅವ್ರಿಗೂ ಸಹ ಹೃದಯಪೂರ್ವಕವಾದ ಸ್ವಾಗತವನ್ನು ಕೊಡ್ತೇನೆ. ಹಾಗೆ ಸಹ ಹೃದಯಪೂರ್ವಕವಾಗಿ ಎಲ್ಲರನ್ನೂ ಸಹ ಸ್ವಾಗತವನ್ನು ಕೊಡ್ತೇನೆ.
ಎಲ್ಲರನ್ನೂ.
ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ಸರ್ಕಾರದ ಎಲ್ಲ ಇಲಾಖೆಗಳ ವತಿಯಿಂದ ನಡೀತಾ ಇರ್ತಕ್ಕಂತಹ ದಿನಾಂಕ 28, ಈ ತಿಂಗಳ 28ನೇ ತಾರೀಕಿನಂದು ನಡೀತಾ ಇರ್ತಕ್ಕಂಥ ಸೌಹಾರ್ದಯುತ ಕ್ರಿಕೆಟ್ ಪಂದ್ಯಾವಳಿಯ ಟ್ರೋಫಿ ಅನಾವರಣ ಕಾರ್ಯಕ್ರಮವನ್ನು ಅದ್ಭುತವಾಗಿ ಆಯೋಜನೆಯನ್ನು ಮಾಡಿದಂತಹ ನಮ್ಮ ಎಲ್ಲ ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರಿಗೆ ಹೃತ್ಪೂರ್ವಕವಾಗಿ ಧನ್ಯವಾದವನ್ನು ಹೇಳ್ತಾ ಈ ಸಂದರ್ಭದಲ್ಲಿ ಎರಡು ಮಾತನಾಡಲಿಕ್ಕೆ ಇಷ್ಟಪಡ್ತೇನೆ. ವೃತ್ತಿ ಜೀವನ ಸಾಕಷ್ಟು ನೋವು ನಲಿವುಗಳಿಂದ ಕೂಡಿರ್ತದೆ. ನಿಮಗೆಲ್ಲ ಗೊತ್ತೇ ಇದೆ, ಒತ್ತಡದ ಜೀವನದಲ್ಲಿ ನಾವೆಲ್ಲ ಇರ್ತೀವಿ. ಎಲ್ಲ ನೌಕರರನ್ನ ಏನು ಸಮಾಜದ ಮೂರನೇ ಅಂಗ ನೀವೇನಿದ್ರಿ ಪತ್ರಕರ್ತರಿದ್ರಿ ಅಂದರೆ ನಮ್ಮನ್ನ ನಾವು ಮಾಡಿದಂಥ ತಪ್ಪುಗಳನ್ನ ತಿದ್ದುವಂತಹ ಪತ್ರಕರ್ತರು ಈ ಕಾರ್ಯಕ್ರಮವನ್ನು ಅದ್ಭುತವಾಗಿ ನಡೆಸ್ಕೊಡ್ಬೇಕು ಅಂತ ಆಯೋಜಿಸಿದ್ರಿ. ನಿಜಕ್ಕೂ ಶ್ಲಾಘನೀಯ. ಪ್ರತಿ ವರ್ಷ ಈ ಕಾರ್ಯಕ್ರಮನ ಮಾಡ್ತಾ ಇದ್ರಿ ಅಂತ ನೀವೇ ಹೇಳಿದ್ರಿ. ಲಾಸ್ಟ್ ಟೈಮ್ ಯಾಕೋ ಈ ಕಾರ್ಯಕ್ರಮ ನಡೀದೇ ಇರೋದು
ಎಲೆಕ್ಷನ್ ಎಲೆಕ್ಷನ್.
ಹೇಳ್ತಾ ಇದ್ರಿ. ನಿಜಕ್ಕೂ ಇದು ಇಲಾಖೆಗಳ ನಡುವೆ ಮತ್ತು ಪತ್ರಕರ್ತರ ನಡುವೆ ಸಮನ್ವಯತೆಯನ್ನು ಸಾಧಿಸಲಿಕ್ಕೆ ತುಂಬಾ ಅನುಕೂಲಕರವಾಗಿರ್ತದೆ. ಕ್ರೀಡೆಗಳು ಜೀವನದಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸ್ತವೆ. ಯಾವುದೇ ವ್ಯಕ್ತಿ ಕ್ರೀಡೆಯಲ್ಲಿ ಪಾಲ್ಗೊಳ್ಳೋದ್ರಿಂದ ದೈಹಿಕವಾಗಿ, ಮಾನಸಿಕವಾಗಿ ಆರೋಗ್ಯವನ್ನ ಕಾಪಾಡ್ಕೊಳ್ಬಹುದಾಗಿರ್ತದೆ. ಇಲ್ಲ ಅಂದ್ರೆ ಮನುಷ್ಯ ಆಕ್ಟಿವ್ ಆಗಿರ್ಬೇಕು. ಆಕ್ಟಿವ್ ಆಗಿಲ್ಲ, ನ್ಯೂಟ್ರಲ್ ಆಗಿದ್ದಾನೆ ಅಂದ್ರೆ ಅವನಿಗೆ ಅನೇಕ ಕಾಯಿಲೆಗಳಿಂದ ಬಳಲಬೇಕಾಗುತ್ತೆ. ಸಕ್ಕರೆ ಕಾಯಿಲೆ ಇರ್ಬೋದು, ಮತ್ತೆ ಶುಗರು, BP ಈ ಥರದ್ದು ಅನೇಕ ಕಾಯಿಲೆಗಳಿಗೆ ತುತ್ತಾಗ್ತಾನೆ. ಮನುಷ್ಯನ ಏನು ಅಂಗಾಂಗಗಳಿದ್ದಾವೆ ಅವು ಆಕ್ಟಿವ್ ಆಗಿದ್ರೆ ತುಂಬ ಚುರುಕಾಗಿರ್ತಾನೆ, ಮತ್ತೆ ಬುದ್ಧಿ ಕೂಡ ಚುರುಕಾಗ್ತದೆ. ಆಕ್ಟಿವ್ ಆಗಿ ತನ್ನ ಕೆಲಸದಲ್ಲಿ ಪಾಲ್ಗೊಳ್ಳಿಕ್ಕೆ ಸಹಾಯ ಆಗ್ತದೆ. ಏನೂ ಕ್ರೀಡೆ ಇಲ್ದಾನೆ, ಕ್ರೀಡೆ ಅಂದ್ರೆ ಬರೀ ಬ್ಯಾಟು ಬಾಲ್ ಇಟ್ಕೊಂಡು ಅಥವಾ ವಾಲಿಬಾಲ್ ಇಟ್ಕೊಂಡು ಆಟ ಆಡೋದೇ ಕ್ರೀಡೆ ಅಂತ ಅಲ್ಲ. ಯೋಗ ಇರ್ಬೋದು, ಬೆಳಗಿನ ಜಾಗಿಂಗ್, ವಾಕಿಂಗ್ ಇರ್ಬೋದು, ಅಥವಾ ವಾಲಿಬಾಲ್ ಇರ್ಬೋದು, ಸ್ವಿಮ್ಮಿಂಗ್ ಇರ್ಬೋದು. ಯಾವುದೇ ಥರದ ಕ್ರೀಡೆಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿನೂ ಪಾಲ್ಗೊಳ್ಬೇಕಾಗುತ್ತದೆ. ಕ್ರೀಡೆಯಲ್ಲಿ ಪಾಲ್ಗೊಳ್ಳೋದ್ರ ಮುಖಾಂತರ ದೈಹಿಕ ಆರೋಗ್ಯವನ್ನು ಮತ್ತೆ ಮಾನಸಿಕ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕಾಗುತ್ತೆ. ಇಲ್ಲ ಅಂದ್ರೆ ಅನಾರೋಗ್ಯಕ್ಕೆ ತುತ್ತಾಗಬೇಕಾಗುತ್ತೆ. ಕ್ರೀಡೆ ಮಾನಸಿಕವಾಗಿ ನಮ್ಮನ್ನೆಲ್ಲ ಪ್ರೇರಣೆಯನ್ನು ನೀಡ್ತದೆ. ಮತ್ತೆ ಕ್ರೀಡೆ ಒಬ್ರಿಗೊಬ್ರಿಗೆ ಸ್ಪರ್ಧಾತ್ಮಕ ಭಾವನೆಯನ್ನ ಮೂಡಿಸ್ತದೆ. ಸ್ಪರ್ಧೆ ನಾವು ಸ್ಪರ್ಧೆಯಾಗೇ ತೆಗೆದುಕೊಳ್ಬೇಕಾಗುತ್ತೆ. ಸೋಲು ಗೆಲುವು ಕ್ರಿಕೆಟ್ನಲ್ಲಿ ಮತ್ತೆ ಯಾವುದೇ ಕ್ರೀಡೆನಲ್ಲಿ ಸರ್ವೇ ಸಾಮಾನ್ಯವಾಗಿರ್ತದೆ. ಸೋಲನ್ನ ಸಮಾನವಾಗಿ ಸ್ಪೋರ್ಟಿವ್ ಆಗಿ ತಗೊಳ್ತಕ್ಕಂಥ ಭಾವನೆ ನಮ್ಮೆಲ್ಲರಲ್ಲೂ ಇರಬೇಕಾಗುತ್ತೆ. ಈ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಆಯೋಜಿಸಿರ್ತಕ್ಕಂಥ ಕ್ರೀಡೆಯಲ್ಲಿ ನಮ್ಮ ಪೊಲೀಸ್ ಇಲಾಖೆ ಯಾವಾಗಲೂ ಟ್ರೋಫಿನ ಗೆಲ್ತದೆ ಅಂತ ನಾನು ಕೇಳಲ್ಪಟ್ಟಿದ್ದೀನಿ. ನಾವು ಕೂಡ ನಮ್ಮ ಪ್ರಯತ್ನವನ್ನು ಹಾಕಿ ಈ ಬಾರಿ ಕಪ್ ನಮ್ಮದೇ ಅಂತ ಈ ವೇದಿಕೆ ಮುಖಾಂತರ ಹೇಳ್ತಾ, ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.